ಹಲೋ ಫ್ರೆಂಡ್ಸ್, ಇವತ್ತಿನ ದಿವಸ ನಾವು 8ನೇ ತರಗತಿಯ ಗಣಿತ ಪಠ್ಯಪುಸ್ತಕದ ಲೆಕ್ಕಗಳನ್ನ ಬಿಡಿಸ್ತಾ ಇದ್ದೀವಿ. ಪಾಠ ಘನಗಳು ಮತ್ತು ಘನಮೂಲಗಳು. ಹಾಗಾದ್ರೆ ಪ್ರಶ್ನೆ ನೋಡಿ, ಕೆಳಗಿನ ಸಂಖ್ಯೆಗಳನ್ನ ಪೂರ್ಣ ಘನಗಳನ್ನಾಗಿ ಮಾಡಲು ಕನಿಷ್ಠ ಯಾವ ಸಂಖ್ಯೆಯಿಂದ ಭಾಗಿಸಬೇಕು ಎಂದು ಕಂಡುಹಿಡಿಯಿರಿ. ಹಾಗಾದ್ರೆ ಇಲ್ಲಿ ಎರಡು ಸಂಖ್ಯೆಗಳನ್ನ ಕೊಟ್ಟಿದ್ದಾರೆ. ಇವುಗಳು ಘನ ಸಂಖ್ಯೆಗಳಾಗಬೇಕಂದ್ರೆ ಈ ಸಂಖ್ಯೆಯನ್ನ ಯಾವ ಸಂಖ್ಯೆಯಿಂದ ಭಾಗಿಸಿದಾಗ ನಮಗೆ ಘನ ಸಂಖ್ಯೆ ಸಿಗ್ತಾ ಇದೆ ಅಂತೇಳಿ ಕೇಳ್ತಾ ಇದ್ದಾರೆ. ನೋಡಿ, ಒಂದು ಸಂಖ್ಯೆ ಘನ ಸಂಖ್ಯೆ ಆಗ್ಬೇಕಂದ್ರೆ ಒಂದು ಸಂಖ್ಯೆಯನ್ನ ಮೂರ್ ಸಲ ಗುಣಿಸಿದಾಗ ಅಲ್ಲಿ ಬರುವಂತ ಗುಣಲಬ್ಧ ಏನಾಗ್ತಾ ಇದೆ? ಘನ ಸಂಖ್ಯೆ ಆಗ್ತಾ ಇದೆ. ಹಾಗಾದ್ರೆ ಈ ಲೆಕ್ಕವನ್ನ ಹೀಗೆ ಮಾಡೋಣ ನೋಡಿ. ಮೊದಲು ಈ ಸಂಖ್ಯೆಯನ್ನ ಭಾಗಿಸುತ್ತಾ ಹೋಗೋಣ. ಇಲ್ಲಿ ಬರುವಂತ ಸಂಖ್ಯೆಗಳು 2, 3, 5, 7 ಈ ರೀತಿಯಾದಂತಹ ವಿಭಾಜ್ಯ ಅಪವರ್ತನಗಳಿಂದ ಭಾಗಿಸೋಣ. ಕೊನೆಯಲ್ಲಿ 5 ಇರೋದ್ರಿಂದ ಈ ಸಂಖ್ಯೆ ಏನಾಗ್ತಾ ಇದೆ? 5ರಿಂದ ಭಾಗ ಹೋಗ್ತಾ ಇದೆ. ಹೌದಾ? ನೋಡಿ, 5 ಎರಡ್ಲೆ 10, 5ರ ಮಗ್ಗಿಯಲ್ಲಿ 13 ಇಲ್ಲ, 5 ಎರಡ್ಲೆ 10, 13ರಲ್ಲಿ 10ನ್ನು ಕಳೆದಾಗ 3 ಉಳಿತು, 35 ಆಯ್ತು. ಎಷ್ಟು ಬಂತು? 5 ಏಳಲ್ಲಿ 35 ಆಯ್ತು. ಈಗ 5ರ ಮಗ್ಗಿಯಲ್ಲಿ 27 ಇಲ್ಲ, ಹಾಗಾಗಿ ಇದನ್ನ 3ರಿಂದ ಭಾಗಿಸೋಣ. 3 ಒಂಬತ್ತಲೆ 27, 3 ಮೂರ್ಲೆ 9, 3 ಒಂದ್ಲೆ 3. ಹೌದಾ? ಈಗ ಈ ಸಂಖ್ಯೆಗಳನ್ನ ಗುಣಾಕಾರ ರೂಪದಲ್ಲಿ ಬರೆದುಕೊಳ್ಳೋಣ. ಈಗ ನೋಡಿ, ಒಂದು ಸಂಖ್ಯೆ ಘನ ಸಂಖ್ಯೆ ಆಗ್ಬೇಕಂದ್ರೆ ಆ ಸಂಖ್ಯೆ 3 ಸಲ ಗುಣಾಕಾರ ರೂಪದಲ್ಲಿ ಇರಬೇಕು. ಹಾಗೆ ನೋಡಿ, 3 ಗುಣಿಸು 3, 3 ಗುಣಿಸು 3. ಹಾಗಾದ್ರೆ ಇದೊಂದು ಏನಾಗ್ತಾ ಇದೆ? ಘನಸಂಖ್ಯೆ ಆಗ್ತಾ ಇದೆ. ಹಾಗಾದ್ರೆ ಇದೇನಾಗ್ತಾ ಇಲ್ಲ? ಆಗ್ತಾ ಇಲ್ಲ. ಹಾಗಾಗಿ ಇದೊಂದು ಸಂಖ್ಯೆ ಏನಾಗ್ತಾ ಇದೆ ಅಂದ್ರೆ ಎಕ್ಸ್ಟ್ರಾ ಆಗಿದೆ. ಹಾಗಾದ್ರೆ ಈ ಸಂಖ್ಯೆಯನ್ನ ಅಂದ್ರೆ 135ನ್ನ 5ರಿಂದ ಭಾಗಿಸಿದಾಗ ನಮಗೆ ಒಂದೇನ್ ಸಿಗ್ತಾ ಇದೆ? ಘನಸಂಖ್ಯೆ ಸಿಗ್ತಾ ಇದೆ. ಹಾಗಾದ್ರೆ ಆದ್ದರಿಂದ 135ನ್ನ ಎಷ್ಟರಿಂದ? 5ರಿಂದ ಭಾಗಿಸಬೇಕು. ಹೌದಾ? ಹಾಗಾದ್ರೆ 135ನ್ನ 5ರಿಂದ ಭಾಗಿಸಿದಾಗ 27 ಸಿಗ್ತಾ ಇದೆ. 27 ಏನಾಗಿದೆ? ಒಂದು ಘನಸಂಖ್ಯೆ ಆಗಿದೆ. ಇದೇ ರೀತಿಯಲ್ಲಿ ಇನ್ನೊಂದು ಲೆಕ್ಕ.
192. ನೋಡಿ, ಹಾಗಾದ್ರೆ 192 ಅನ್ನುವಂಥದ್ದು ಸಮಸಂಖ್ಯೆ ಆಗಿದೆ. ಎರಡರಿಂದ ಭಾಗಿಸೋಣ. ಎರಡು ಮಗ್ಗಿಲೆ 19 ಇಲ್ಲ, 18 ಇದೆ. ಎರಡು ಒಂಬತ್ತಲೆ 18, ಕೈಲ ಒಂದು, ಎಂಟು ಉಳಿತು, ಒಂದು ಉಳಿತು, 12 ಆಯ್ತು, ಎರಡು ಆರ್ಲೆ. ಮತ್ತೆ ಎರಡರಿಂದ ಎರಡು ನಾಲ್ಕಲೆ ಎಂಟು, ಒಂಬತ್ತರಲ್ಲಿ ಎಂಟನ್ನು ಕಳೆದಾಗ ಒಂದು ಉಳಿತು, 16 ಆಯ್ತು, ಎರಡು ಎಂಟಲೆ. ಮತ್ತೆ ಎರಡರಿಂದ ಭಾಗಿಸೋಣ. ಎರಡು ಎರಡ್ಲೆ ನಾಲ್ಕು, ಎರಡು ನಾಲ್ಕಲೆ ಎಂಟು. ಮತ್ತೆ ಎರಡರಿಂದ ಇಲ್ಲಿ ಎರಡಿದೆ, ಎರಡು ಒಂದಲೇ ಎರಡು, ಎರಡು ಎರಡ್ಲೆ. ಮತ್ತೆ ಎರಡರಿಂದ ಎರಡು ಆರ್ಲೆ 12. ಅದೇ ರೀತಿಯಲ್ಲಿ ಎರಡು ಮೂರ್ಲೆ. ಹಾಗಾದ್ರೆ ಮೂರು ಬಂದಿದೆ, ಇದನ್ನ ಮೂರಲ್ಲೇ ಭಾಗಿಸೋಣ. ಈಗ ಈ ಸಂಖ್ಯೆಗಳನ್ನ ಈ ರೀತಿಯಲ್ಲಿ ಬರೆದುಕೊಳ್ಳೋಣ. 1, 2, 3, 4, 5, 6. 2 ಅನ್ನುವಂಥ ಸಂಖ್ಯೆ ಎರಡು ಸಲ ಇದೆ, 6 ಸಲ ಇದೆ. 1, 2, 3, 4, 5, 6, ಆಮೇಲೆ 3 ಇದೆ. ನೋಡಿ, ಇಲ್ಲಿ ಘನದ ಗುಂಪು ಮಾಡೋಣ. ಎರಡುಗಳು 3 ಸಲ, ಆಮೇಲೆ ಈ ಎರಡು 3 ಸಲ ಇದೆ. ಇಲ್ಲಿ ಎಕ್ಸ್ಟ್ರಾ ಯಾವ್ದಾಗಿದೆ? 3, 3 ಬಂದಿದೆ. ಹಾಗಾದ್ರೆ 192ನ್ನ 3ರಿಂದ ಭಾಗಿಸಿದಾಗ ನಮಗೆ ಏನ್ ಸಿಗ್ತಾ ಇದೆ? ಪೂರ್ಣ ಘನ ಸಂಖ್ಯೆ ಸಿಗ್ತಾ ಇದೆ. ಆದ್ದರಿಂದ 192ನ್ನ ಯಾವುದರಿಂದ? 3ರಿಂದ ಭಾಗಿಸಬೇಕು. ಹೌದಾ? ಈ ರೀತಿಯಾಗಿ ಈ ಲೆಕ್ಕಗಳನ್ನ ಕಂಡುಹಿಡಿದಿದ್ದೇವೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮ ಯೂಟ್ಯೂಬ್ ಚಾನಲ್ ಎಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.